ಸಿದ್ದಾಪುರದ ಬೇಡ್ಕಣಿಯಲ್ಲಿ ಜಿಲ್ಲಾ ಮಟ್ಟದ ದಶಲಕ್ಷ ಗಿಡ ನೆಡುವ ಅಭಿಯಾನ ಜೂನ್ ಇಪ್ಪತ್ತೊಂದಕ್ಕೆ ಪ್ರಾರಂಭಗೊಳ್ಳುತ್ತೆ. ಅರಣ್ಯವಾಸಿಗಳಿಂದ ಪರಿಸರ ಜಾಗೃತಿ ಹೆಚ್ಚಿಸುವ ಉದ್ದೇಶದಿಂದ ಸತತ ಐದನೇ ವರ್ಷದ ದಶಲಕ್ಷ ಗಿಡ ನೆಡುವ ಅಭಿಯಾನವನ್ನು ಸಿದ್ದಾಪುರ ತಾಲೂಕಿನ ಬೇಡ್ಕಣಿಯಲ್ಲಿ ಜೂನ್ ಇಪ್ಪತ್ತೊಂದು ಶನಿವಾರ ಮುಂಜಾನೆ ಹತ್ತು ಗಂಟೆಗೆ ಸಿದ್ದಾಪುರ ತಾಲೂಕಿನ ಬೇಡ್ಕಣಿಯಲ್ಲಿ ಚಾಲನೆ ನೀಡಲಾಗುವುದು ಎಂದು ರಾಜ್ಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷರಾದ ರವೀಂದ್ರ ನಾಯ್ಕ್ ಅವರು ತಿಳಿಸಿದ್ದಾರೆ. ಅವರು ಇಂದು ಜಿಲ್ಲಾ ಮಟ್ಟದ ದಶಲಕ್ಷ ಗಿಡ ನೆಡುವ ಅಭಿಯಾನವು ಪೂರ್ವಭಾವಿಯಾಗಿ ಸಿದ್ದಾಪುರ ತಾಲೂಕಿನ ಗ್ರೀನ್ ಕಾರ್ಡ್ ಪ್ರಮುಖ ಸಭೆಯನ್ನುದ್ದೇಶಿಸಿ ಮಾತನಾಡುತ್ತಾ ಮೇಲಿನಂತೆ ಅವರು ಪ್ರಕಟಿಸಿದರು. ಅಭಿಯಾನವು ಜಿಲ್ಲಾದ್ಯಂತ ಹದಿನೈದು ದಿನಗಳ ಕಾಲ ಜರುಗಲಿದೆ. ಏಕಕಾಲದಲ್ಲಿ ಜುಲೈ ಇಪ್ಪತ್ತೊಂದರಂದು ಜಿಲ್ಲೆಯ ವಿವಿಧ ತಾಲೂಕುಗಳಲ್ಲಿ ಐದುನೂರಕ್ಕೂ ಹೆಚ್ಚು ಸ್ಥಳಗಳಲ್ಲಿ ಏಕಕಾಲದಲ್ಲಿ ಚಾಲನೆ ನೀಡಲಾಗುವುದು ಎಂದು ಅವರು ತಿಳಿಸಿದರು. ಅಭಿಯಾನವು ಯಶಸ್ವಿಗೊಳಿಸುವ ಉದ್ದೇಶದಿಂದ ಜಿಲ್ಲಾಡಳಿತ ಮತ್ತು ಸಾವಿರಾರು ಮಿಕ್ಕ ಗ್ರೀನ್ ಕಾರ್ಡ್ ಪ್ರಮುಖರು ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಅವರು ತಿಳಿಸಿದರು.
ಹ್ಮ್? ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಆಶ್ರಯದಲ್ಲಿ ಕಳೆದ ಐದು ವರ್ಷದಿಂದ ದಶಲಕ್ಷ ಗಿಡ ನೆಡುವ ಅಭಿಯಾನವನ್ನು ಯಶಸ್ವಿಯಾಗಿ ಸಂಘಟನೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ಪರಿಸರ ಜಾಗೃತಿ ಮತ್ತು ಪರಿಸರ ಜ್ಞಾನವನ್ನು ಅರಣ್ಯವಾಸದಲ್ಲಿ ಹೆಚ್ಚಿಸುವ ಮೂಲಭೂತ ಉದ್ದೇಶವಾಗಿದೆ. ಈ ಹಿನ್ನೆಲೆಯಲ್ಲಿ ಪ್ರಸಕ್ತ ವರ್ಷದ ದಶಲಕ್ಷ ಗಿಡ ನೆಡುವ ಅಭಿಯಾನವನ್ನು ಇದೇ ಇಪ್ಪತ್ತೊಂದು ಜೂನ್ ಶನಿವಾರದಂದು ಉತ್ತರ ಕನ್ನಡ ಜಿಲ್ಲಾ ಮಟ್ಟದ ದಶಲಕ್ಷ ಗಿಡ ನೆಡುವ ಅಭಿಯಾನವನ್ನು ಬೇಡ್ಕಣಿಯಲ್ಲಿ ಸಂಘಟಿಸಲು ತೀರ್ಮಾನ ಮಾಡಿದ್ದೇವೆ. ಉತ್ತರ ಕನ್ನಡ ಜಿಲ್ಲೆಯ ಐನೂರು ಕ್ಷೇತ್ರಗಳಲ್ಲಿ ನೂರ ಅರವತ್ತ್ಮೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಈ ದಶಲಕ್ಷ ಗಿಡ ನೆಡುವ ಕಾರ್ಯಕ್ರಮವನ್ನು ಏಕಕಾಲದಲ್ಲಿ ಇಪ್ಪತ್ತೊಂದು ತಾರೀಕು ಮುಂಜಾನೆ ಹತ್ತು ಗಂಟೆಗೆ ಚಾಲನೆ ಕೊಡ್ತಿರುವುದು ಈ ಕಾರ್ಯಕ್ರಮದ ವಿಶೇಷವಾಗಿದೆ. ಪರಿಸರ ಜಾಗೃತಿಯನ್ನು ಮೂಡಿಸುವ ಉದ್ದೇಶವನ್ನು ಅರಣ್ಯವಾಸಿಗಳಲ್ಲಿ ವೃದ್ಧಿಸಬೇಕು. ಅರಣ್ಯವಾಸಿಗಳಲ್ಲಿ ಅರಣ್ಯ ಭೂಮಿಯ ಬಗ್ಗೆ ವಾಸ್ತವ ಸಾಗುವಳಿ ಜೊತೆಯಲ್ಲಿ ಅರಣ್ಯವೂ ಕಾಪಾಡುವುದು, ಅಭಿವೃದ್ಧಿಸುವುದು ನಮ್ಮದು ಕರ್ತವ್ಯ ಎಂಬ ಒಂದು ಸಂದೇಶವನ್ನು ಬಿಂಬಿಸಲಿಕ್ಕೆ ಇವತ್ತು ನಾವು ಐದನೇ ಸಲ ಈ ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ಏಕಕಾಲದಲ್ಲಿ ಇಡೀ ಜಿಲ್ಲೆಯಲ್ಲಿ ನೂರಕ್ಕಿಂತ ಹೆಚ್ಚಿನ ಪ್ರಭೇದದ ಗಿಡಗಳನ್ನು ಗಿಡಗಳನ್ನು ನೆಡುವ ಮೂಲಕ ಈ ಕಾರ್ಯಕ್ರಮ ಚಾಲನೆ ಕೊಡ್ತಾ ಇದೆ. ಹೋರಾಟಗಾರರ ವೇದಿಕೆಯೂ ಸಹಿತ ಒಂದು ಲಕ್ಷಕ್ಕಿಂತ ಹೆಚ್ಚಿನ ಗಿಡಗಳನ್ನು ಸಹಿತ ಅರಣ್ಯವಾಸಿಗಳಿಗೆ ವಿತರಿಸುವ ಯೋಜನೆ ಸಹಿತ ಈ ಪ್ರಾರಂಭ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮವು ದಶಲಕ್ಷ ಗಿಡ ನೆಡುವ ಅಭಿಯಾನವು ಜೂನ್ ಇಪ್ಪತ್ತೊಂದರಿಂದ ಜುಲೈ ಐದರವರೆಗೆ ಹದಿನೈದು ದಿನದವರೆಗೆ ಇಡೀ ಜಿಲ್ಲೆಯಲ್ಲಿ ಒಂದು ಜನಾಂದೋಲನ ರೀತಿಯಲ್ಲಿ ಈ ಒಂದು ಗಿಡಗಳ ನೆಡುವ ಅಭಿಯಾನಕ್ಕೆ ಚಾಲನೆಯನ್ನು ಕೊಡ್ತಾ ಇರುವುದು ಬಹಳ ವಿಶೇಷವಾಗಿದೆ. ನಮ್ಮ ಸಂದೇಶ ಯಾವ ರೀತಿಯಾಗಿ ಕೊಟ್ಟಿದ್ದೀವಿ ಅಂದರೆ, ಇಡೀ ಜಿಲ್ಲೆಯಲ್ಲಿ ಒಂದು ಸಾವಿರಕ್ಕಿಂತ ಹೆಚ್ಚಿನ ಗ್ರೀನ್ ಕಾರ್ಡ್ ಪ್ರಮುಖರು ಈ ಕಾರ್ಯಯೋಜನೆಯನ್ನು ಮಾಡ್ತಾ ಇದ್ದಾರೆ. ಪ್ರತಿ ಒಂದು ಅರಣ್ಯವಾಸಿ ಕುಟುಂಬದಿಂದ ಕನಿಷ್ಠ ಹತ್ತು ಗಿಡಗಳನ್ನು, ದೀರ್ಘಾಯುವಾಗಿರುವಂಥ ಹತ್ತು ಗಿಡಗಳನ್ನು ನೆಡುವ ಮೂಲಕ ಈ ಪರಿಸರ ಜಾಗೃತಿ ದಶಲಕ್ಷ ಗಿಡವನ್ನು ನೆಡಲಿಕ್ಕೆ ನಾವು ಇವತ್ತು ಸನ್ನದ್ಧರಾಗಿದ್ದೇವೆ. ಆ ದಿಶೆಯಲ್ಲಿ ಪ್ರವೃತ್ತರಾಗಿದ್ದೇವೆ. ಯಶಸ್ವಿಯಾಗಲಿಕ್ಕೆ ಇಡೀ ಜಿಲ್ಲೆಯ ಗ್ರೀನ್ ಕಾರ್ಡ್ ಪ್ರಮುಖರ ತಂಡ ಕಾರ್ಯಪ್ರವೃತ್ತ ಆಗಿದೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷವಾಗ್ತಾ ಇದೆ.
ಈ ಸಂದರ್ಭದಲ್ಲಿ ಗ್ರೀನ್ ಕಾರ್ಡ್ ಪ್ರಮುಖರಾದ ನಾಗರಾಜ್ ಮರಾಠಿ ಸ್ವಾಗತಿಸಿದರೆ ದಿನೇಶ್ ನಾಯ್ಕ್ ಬೇಡ್ಕಣಿ ವಂದಿಸಿದರು. ಚರ್ಚೆಯಲ್ಲಿ ಗ್ರೀನ್ ಕಾರ್ಡ್ ಪ್ರಮುಖರಾದ ರಾಘವೇಂದ್ರ ಕವಂಚೂರು, ಜಯಂತ ನಾಯ್ಕ್ ಕಾನಕೋಡ, ಕಮಲಾಕರ್ ತ್ಯಾರಸಿ, ಸುಧಾಕರ್ ಮಡಿವಾಳ ಬೀಳಗಿ, ಚಂದ್ರು ಚೆನ್ನಯ್ಯ ಗಣಪಗೌಡ ತಾರಿಮನೆ, ತಿಮ್ಮಪ್ಪ ನಾಯ್ಕ್ ತ್ಯಾರಸಿ, ಚಂದ್ರಕಾಂತ್ ನಾಯ್ಕ್ ಗುಳ್ಳುಮನೆ, ಲಕ್ಷ್ಮಣ ನಾಯ್ಕ್ ಇಟಗಿ, ರಾಮಚಂದ್ರ ನಾಯ್ಕ್ ತ್ಯಾಗಲೆಮನೆ ಚರ್ಚೆಯಲ್ಲಿ ಭಾಗವಹಿಸಿದರು. ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿದ ಮೇಲೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ದೂರದಿಂದ ಆಯಾಸಗೊಂಡು ಹೊನ್ನಾವರಕ್ಕೆ ಬಂದಿದ್ದೀರಾ? ಪ್ರಯಾಣದಿಂದ ಸುಸ್ತಾಗಿದ್ದೀರಾ? ಹಾಗಾದ್ರೆ ತಡವಿನ್ನೇಕೆ? ವಿಶ್ರಾಂತಿ ಪಡೆಯಲು ಆರಾಮದಾಯಕ ಹಾಗೂ ನೆಮ್ಮದಿಯಿಂದ ಪ್ರತಿ ಗ್ರಾಹಕರ ಮನಗೆದ್ದ ಶುಚಿತ್ವ ಹಾಗೂ ಗ್ರಾಹಕರಿಗೆ ಸೇವೆ ಒದಗಿಸುವಲ್ಲಿ ಹೆಸರುವಾಸಿಯಾದ ಸಾಯಿ ಹೋಮ್ ಸ್ಟೇಗೆ ಬನ್ನಿ. ಹೌದು, ಮನೆಯ ಅನುಭವ ನೀಡುವ ಎಲ್ಲ ವ್ಯವಸ್ಥೆಗಳಿಂದ ಸನ್ನದ್ಧವಾದ ಶುಚಿತ್ವದಿಂದ ಕೂಡಿದ ನಾಲ್ಕು ಎಸಿ ಡಬಲ್ ಬೆಡ್ರೂಮ್ಗಳು ಹಾಗೂ ಎರಡು ನಾನ್ ಎಸಿ ರೂಮ್ಗಳಲ್ಲಿ ಒಂದು ಡಬಲ್ ಬೆಡ್ರೂಮ್, ಇನ್ನೊಂದು ರೂಮ್ನಲ್ಲಿ ಎರಡು ಕುಟುಂಬಗಳು ಆರಾಮದಾಯಕವಾಗಿ ಉಳಿಯಲು ವ್ಯವಸ್ಥೆ ಹೊಂದಿದೆ ಸಾಯಿ ಹೋಮ್ ಸ್ಟೇ. ಇದು ಹೊನ್ನಾವರ ತಾಲೂಕಿನ ಕರ್ಕಿ ಮಠದ ಹತ್ತಿರದ ಬಲಗಡೆ ಇರುವ ಡೌಕ್ಸ್ ಆಂಜ್ ಕಾಂಪ್ಲೆಕ್ಸ್ನ ಮೇಲ್ಮಹಡಿಯಲ್ಲಿ ಇದೆ. ರಾಜ್ಯ ಹೊರ ರಾಜ್ಯಗಳ ಗ್ರಾಹಕರಿಂದ ಈಗಾಗಲೇ ಮನ್ನಣೆ ಗಳಿಸಿರುವ ಸಾಯಿ ಹೋಮ್ ಸ್ಟೇಗೆ ಒಮ್ಮೆ ಭೇಟಿ ಕೊಡಿ. ಪ್ರಯಾಣದಿಂದ ಬಳಲಿದ ನೀವು ಆರಾಮದಾಯಕವಾಗಿ ದಿನ ಕಳೆಯಿರಿ. ಬನ್ನಿ, ಹಾಗಾದ್ರೆ ತಡವಿನ್ನೇಕೆ? ನೀವು ಸಂಪರ್ಕಿಸಬೇಕಾದ ವಿಳಾಸ: ಸಾಯಿ ಹೋಮ್ ಸ್ಟೇ, ಹೊನ್ನಾವರದ ಕರ್ಕಿ ಮಠದ ಹತ್ತಿರ, ಡೌಕ್ಸ್ ಆಂಜ್ ಕಾಂಪ್ಲೆಕ್ಸ್ನ ಮೇಲ್ಮಹಡಿಯಲ್ಲಿ. ಮೊಬೈಲ್ ಸಂಖ್ಯೆ seven eight nine two six three double six three nine. ಆರಾಮದಾಯಕವಾಗಿ ಉಳಿಯಿರಿ, ಮತ್ತೊಮ್ಮೆ ಇಲ್ಲಿಗೆ ಬರುವಿರೆಂದು ಖುಷಿಯಿಂದ ತೆರಳಿರಿ.